ಪುಟ್ಟ ಪೋರ ನೇತಾರನಾಗಿ ಬೆಳೆದಿದ್ದೇ ಚೇತೋಹಾರಿ. ಆಗಿನ್ನೂ ಸಣ್ಣ ಬಾಲಕ. ಬೇಸಗೆಯ ರಜೆ ಕಳೆಯಲು ಕಾರ್ಕಳದ ಆನೆಕೆರೆಯ ಅಜ್ಜನ ಮನೆಗೆ ಬರುತ್ತಿದ್ದರು. ಬಂದಾಗಲೆಲ್ಲ ಮನೆಯ ಅಂಗಳ, ಬೀದಿ, ಓಣಿಗಳಲ್ಲಿ ಆಟವಾಡಿ ಕಾಲ ಕಳೀತಾ ಇದ್ರು. ಆ ಚಿಕ್ಕ ಪೋರ ಮುಂದೊಂದು ದಿನ ದೊಡ್ಡ ನೇತಾರನಾಗಿ ಬೆಳೆದು ರಾಜ್ಯ ರಾಷ್ಟ್ರಮಟ್ಟದ ನಾಯಕನಾಗಿ ಬೆಳೆದು ನಿಲ್ಲುತ್ತಾನೆ ಎಂದು ಯಾರೂ ಊಹಿಸಿರಲಿಲ್ಲ. ಆ ಬಾಲಕನೇ ಇಂದಿನ ಕಾರ್ಕಳ ಶಾಸಕರಾದ ವಿ. ಸುನಿಲ್ ಕುಮಾರ್ ಅವರು. ಅಪ್ಪ ಅಮ್ಮ ಬಾಲ್ಯದಲ್ಲಿ ಕಲಿಸಿದ ಸಂಸ್ಕಾರ, ಶಿಸ್ತು, ನಡವಳಿಕೆಯಿಂದ ಮುಂದೆ ನಾಯಕರಾದರು, ಜನನಾಯಕರಾದರು, ಶಾಸಕರಾಗಿ, ಮಂತ್ರಿಯಾಗಿ ಉತ್ತಮ ಆಡಳಿತಗಾರರಾದರು. ಪ್ರಖರ ಮಾತು, ಸಂಚಲನ ಸೃಷ್ಟಿಸುವ ದೂರದೃಷ್ಟಿತ್ವ, ಅಪಾರ ದೇಶಭಕ್ತಿಯಿಂದ ಎತ್ತರೆತ್ತರಕ್ಕೆ ಬೆಳೆದರು. ಬಾಲ್ಯ, ವಿದ್ಯಾರ್ಥಿ ಜೀವನ, ಸಾರ್ವಜನಿಕ ಜೀವನ, ರಾಜಕೀಯ ಈ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತು ಅವರು ಬೆಟ್ಟದ ಹಾದಿಯಲ್ಲಿ ಕಷ್ಟ, ನಷ್ಟ, ನೋವು, ದುಃಖ ಈ ಎಲ್ಲ ಸವಾಲುಗಳನ್ನು ಮೆಟ್ಟಿ ತಡವರಿಸದೆ ನಡೆದು 50 ಸಂವತ್ಸರಗಳನ್ನು ಪೂರ್ತಿಗೊಳಿಸಿದ್ದಾರೆ ನಮ್ಮ ಶಾಸಕರು. ಅಜ್ಜನ ಮನೆ ಆನೆಕೆರೆಗೆ ಬಂದಾಗಲೆಲ್ಲ ಮನೆಯವರು ಬಾಲಕನನ್ನ ಅಂಗಡಿಗೆ ಕಳುಹಿಸ್ತಾ ಇದ್ರು. ಸಾಮಾನು ಖರೀದಿಸಿ ಉಳಿದ ಒಂದೆರಡು ರೂಪಾಯಿಯನ್ನು ತೆಗೆದಿರಿಸಿ ಅಲ್ಲಿಯೇ ಇರುವ ಚಂದ್ರಹಾಸ್ ಅವರ ಆಮ್ಲೆಟ್ ಅಂಗಡಿಗೆ ಆಮ್ಲೆಟ್ ತಿನ್ನಲು ತೆರಳುತ್ತಾ ಇದ್ರಂತೆ. ಅವರೊಬ್ಬ ಆಮ್ಲೆಟ್ ಪ್ರಿಯರಾಗಿದ್ದರು. ನೇಜಿ ಹೊರೋದು, ನೆಟ್ಟಿ ಮಾಡೋದು, ಗೊಬ್ಬರ ಹೊರೋದು, ಕೊಯ್ಲು, ತೆಂಗಿನ ಮರ ಹತ್ತೋದು, ಗದ್ದೆ ಬಿತ್ತೋದು ಮುಂತಾದ ಕೃಷಿಯನ್ನು ಕಾರ್ಕಳದಲ್ಲಿಯೇ ಕಲಿತಿದ್ದರು. ಸಿನಿಮಾ ನೋಡುವ ಖಯಾಲಿ ಇದ್ದ ಅವರು ಒಂದು ಬಾರಿ 3 ತಾಸು ಕ್ಯೂನಲ್ಲಿ ನಿಂತು ಟಿಕೆಟ್ ಪಡೆದು ಸಿನಿಮಾ ನೋಡಿದ್ರಂತೆ. ಇಷ್ಟೇ ಅಲ್ಲ, ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೂ ಇದೆ. ಈಗ ಶಾಸಕ, ಆಗ ಬಾಲಕರಾಗಿದ್ದ ಸುನಿಲ್ ಕುಮಾರ್ ಅವರು 7ನೇ ತರಗತಿಯಲ್ಲಿ ಓದ್ತಾ ಇದ್ರು. ರಾಜಕೀಯ ಏನು ಅಂತಾನೆ ಅರಿಯದ ವಯಸ್ಸದು. ಅವರು ಕಲಿಯುತ್ತಿದ್ದ ಚಿಕ್ಕಮಗಳೂರಿನ ಬಸವನಹಟ್ಟಿ ಶಾಲೆಯಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಸರ್ಕಾರದ ಮಂತ್ರಿಮಂಡಲಕ್ಕೆ ರಾಜ್ಯಪಾಲರಾಗಿ ಶಾಲಾ ಮಂತ್ರಿಮಂಡಲಕ್ಕೆ ಪ್ರಮಾಣವಚನವನ್ನು ಬೋಧಿಸಿದ್ದರು. ಇವರಲ್ಲಿ ನಾಯಕತ್ವ ಗುಣವನ್ನು ಕಂಡಿದ್ದ ಮೇಷ್ಟ್ರು ಇವರನ್ನು ರಾಜ್ಯಪಾಲರಾಗಿ ನೇಮಿಸಿದ್ದರು. ಉತ್ತಮ ಕಬಡ್ಡಿ ಆಟಗಾರರು ಹೌದು. ಚಿನ್ನಿದಾರು, ಬುಗುರಿ, ಕಳ್ಳ ಪೊಲೀಸ್, ಗೋಲಿ ಇವರ ನೆಚ್ಚಿನ ಆಟಗಳಾಗಿವೆ. ಇಂಗ್ಲಿಷ್ ಅಂತಂದ್ರೆ ಕಬ್ಬಿಣದ ಕಡಲೆ. ರಾಜಶೇಖರ ಎನ್ನುವ ಶಿಕ್ಷಕರು ಕಿವಿ ಹಿಂಡಿ ಇಂಗ್ಲಿಷ್ ಕಲಿಸುತ್ತಿದ್ದ ಕಾರಣದಿಂದ ಇಂಗ್ಲಿಷ್ ಸ್ವಲ್ಪ ಕೈ ಹಿಡಿಯಿತು ಎನ್ನುವುದನ್ನು ಅವರು ಈಗಲೂ ಸ್ಮರಿಸಿಕೊಳ್ಳುತ್ತಾರೆ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.